ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೆಂಗಿದ್ರಪ್ಪ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಎಲ್ಲರೂ ಆರಾಮಿದ್ರ ಅಂತ ಅನ್ಕೋತೀನಿ. ನಾವಿವತ್ತು ಬಂದಿರೋದು ಬೇಗಂ ತಲಾಬ್. ಈ ತಲಾಬ್ ಒಂದು 1650 ವರ್ಷದ ಹಿಂದಿನ ತಲಾಬ್. ಅಂದರೆ ಇಲ್ಲಿ ಒಂದು ಕೆರೆ ಇದೆ ಬ್ರೋ, ಬೇಗಂ ತಲಾಬ್ ಅಂತ. ಆ ಕೆರೆ 1650ನೇ ಇಸ್ವಿದಲ್ಲಿ ಆದಿಲ್ ಶಾ ಕಾಲದಲ್ಲಿ ನಿರ್ಮಿತ ಒಂದು ಕೆರೆ ಬ್ರೋ. ಆ ಕೆರೆ ಬೇಗಂ ತಲಾಬ್ ಅಂತ ಕರೀತಾರೆ. ಬೇಗಂ ತಲಾಬ್ ಎದಕ್ಕೆ ಕರೀತಾರಪ್ಪ ಅಂದರೆ, ಆದಿಲ್ ಶಾನ ಪತ್ನಿ ಆದಂಥ ಜಾನ್ ಬೇಗಂ ಅವರ ಒಂದು ನೆನಪಿನಲ್ಲಿ ಕಟ್ಟಿದಂಥ ಒಂದು ಕೆರೆ ಇದು. ಈ ಕೆರೆದಿಂದ ಇಡೀ ಬಿಜಾಪುರಕ್ಕೆ ನೀರು ವಾಟರ್ ಸಪ್ಲೈ ಆಗ್ತಿತ್ತು. ಅಂದರೆ ಯಾವ ರೀತಿ ಬುತ್ನಾಳ್ ಕೆರೆಯಿಂದ ವಾಟರ್ ಸಪ್ಲೈ ಆಗ್ತಿತ್ತು ನೋಡು, ಅದೇ ರೀತಿ ಈ ಕೆರೆದಿಂದ ವಾಟರ್ ಸಪ್ಲೈ ಆಗ್ತಿತ್ತು. ಇವಾಗ ನಾವಿದ್ದೀವಿ ಬೇಗಂ ತಲಾಬದ ಗಾರ್ಡನ್ ಸೆಕ್ಷನಲ್ಲಿ. ಗಾರ್ಡನ್ ಏರಿಯಾ ಮಾಡಿದ್ದಾರೆ ಇಲ್ಲಿ. ಫುಲ್ ಸಖತ್ತಾಗಿದೆ ಗುರು. ಇವತ್ತಂತೂ ಯಾರೂ ಇಲ್ಲ, ಒಬ್ಬನೇ ಇದ್ದೀನಿ, ಒಂದು ಅಲ್ಪ ಸ್ವಲ್ಪ ಜನ ಅಷ್ಟೇ. ಇಲ್ಲಿ ನೋಡ್ಬೋದು ನಾವು ಒಂದು ಬೇಗಂ ತಲಾಬ್ ಅಂತ. ಆ ಕೆರೆ ಯಾವ ರೀತಿ ಇದೆ ಅಂತ ಇಲ್ಲಿ ನೋಡೋಣ ಬನ್ನಿ. ಅಂದರೆ ಸೇಮ್ ಗುರು, ನಾವು ಬುತ್ನಾಳ್ ಕೆರೆ ನೋಡಿದೆವು ನೋಡಿ, ಅದೇ ರೀತಿ ಇಲ್ಲಿನೂ ಬೇಗಂ ತಲಾಬ್. ಇಲ್ಲಿ ಬನ್ನಿ ಗುರು, ನೋಡೋಣ. ಇದೇ ಒಂದು ಕೆರೆ, ಆದಿಲ್ ಶಾ ತಮ್ಮ ಪತ್ನಿಯ ಹೆಸರಿನಲ್ಲಿ ಕಟ್ಟಿದಂಥ ಒಂದು ಕೆರೆ. ಈ ಕೆರೆದಿಂದ ಬಿಜಾಪುರಕ್ಕೆ, ಪೂರ್ತಿ ಬಿಜಾಪುರಕ್ಕೆ ವಾಟರ್ ಸಪ್ಲೈ ಆಗ್ತಿತ್ತು, ಅದನ್ನು ಪೈಪ್ದಿಂದ. ನಾ ಹೇಳ್ದಂಗೆ ಫೋಟೋ ಶೂಟ್ ಅಂದರೆ ವೆಡ್ಡಿಂಗ್ ಆಗಿರ್ಬೋದು, ಫೋಟೋ ಶೂಟ್ ಆಗಿರ್ಬೋದು, ಇಲ್ಲಿ ಮಾಡ್ಕೊಳ್ಳೋಕ್ಕೆ ಸಖತ್ತಾಗಿದೆ. ಬೈ ಇಲ್ಲಿ ನೋಡ್ಬೋದು ಎಲ್ಲರೂ ಫೋಟೋ ಶೂಟ್ ಮಾಡಕತ್ತಾರ. ನಮ್ಮ ಅಣ್ಣಗಳು. ಹೆಸರಣ್ಣ?
ನವೀನ್ ಅಣ್ಣ.
ನವೀನ್ ಅಣ್ಣ. ತಮ್ದಣ್ಣ? ಶಶಿಧರ್. ತಮ್ದಣ್ಣ? ಆಕಾಶ್. ಅಕ್ಷಯ್. ನಾಲ್ಕು ಅಣ್ಣಗಳು ಇಲ್ಲಿ ಬೇಗಂ ತಲಾಬಲ್ಲಿ ಫೋಟೋ ಶೂಟಿಗೆ ಅಂತ ಬಂದಾರ. ಎಲ್ಲ ಫ್ರೆಂಡ್ಸ್ ಅಣ್ಣ, ಕ್ಲೋಸ್ ಫ್ರೆಂಡ್ಸ್.
ಹಾಂ, ಹ್ಞೂ, ಲೋಕಲ್.
ಲೋಕಲ್ ಯಾರು?
ಜಲ್ನಗರ.
Jalnagar.
ಹ್ಞೂ. ಅಣ್ಣನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಿ ಎಲ್ಲರೂ ನೋಡ್ರಿ. ಆಲ್ the best ಅಣ್ಣಾಗ. ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಆಲ್ the best, ಒಳ್ಳೇದಾಗಲಿ ಅಣ್ಣ.
Thanks bro. Thanks bro. ನೋಡಬೇಕಾದಂಥ ಯಾವುದೇ ರೀತಿ ಪ್ಲೇಸ್ ಇಲ್ಲ ಇಲ್ಲಿ. ಬಟ್ ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಮತ್ತು ಗಾರ್ಡನ್ನು ಚಲೋ ಇದೆ, ವೆಲ್ ಮೇಂಟೈನು. ಫೋಟೋ ಶೂಟಿಗೆ ಅಂತ ಅಂದಿದ್ದು ನೋಡಿ, ಅದೇ ರೀತಿ ಫೋಟೋ ಶೂಟಿಗೆ ಅಂತೂ ಸಖತ್ತಾಗಿದೆ. ಬರಬೇಕಾದ್ರೆ ಒಂದು 15 ರೂಪಾಯಿ ಟಿಕೆಟ್ ತೊಗೋತಾರೆ. ಇಲ್ಲಿ ನೋಡ್ಬೋದು, 15 ರೂಪಾಯಿ ಟಿಕೆಟು. ಏನಾದರೂ ನಿಮ್ಮದು ಎಕ್ಸ್ಟ್ರಾ ಕ್ಯಾಮ್ರಾ ಅಂದರೆ DSLR ಕ್ಯಾಮ್ರಾಗಳು ಯಾವುದೇ ರೀತಿ ಇದ್ರೂ 1000 ರೂಪಾಯಿ ಚಾರ್ಜಸ್ ಆಗುತ್ತೆ ಅದು. ಅದನ್ನು ಬಿಟ್ಟರೆ ಮತ್ತೊಂದು ಯಾವುದೇ ರೀತಿ ಚಾರ್ಜಸ್ ಇಲ್ಲ. ಅದು ಕ್ಯಾಂಟೀನ್ ಏನೋ 1ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ ಅಂತ ಅಂದರು. ಆಲ್ಮೋಸ್ಟ್ ಅಲ್ಲಿ ಊಟ ಗೀಟ ಸಿಗ್ಬೋದು. ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಒಂದು ಟೈಮ್ ಸ್ಪೆಂಡಿಂಗ್ ಅಂತ ಒಳ್ಳೆ ಪ್ಲೇಸ್ ಇದೆ.
ಅದನ್ನು ಬಿಟ್ಟರೆ ಗಾರ್ಡನ್ ನೀವು ನೋಡ್ಬೋದು, ಈ ರೀತಿ ಇದೆ. ಇದು ಇಷ್ಟು ತೋರಿಸಿದ್ದು ನಿಮ್ಗೆ ಬೇಗಂ ತಲಾಬ್ ಗಾರ್ಡನ್ನು ಮತ್ತು ಬೇಗಂ ತಲಾಬ್ ಕೆರೆ. ಇದು 1650ನೇ ಇಸ್ವಿದಲ್ಲಿ ಕಟ್ಟಿದಂಥ ಒಂದು ಬೇಗಂ ತಲಾಬ್. ಇವಾಗೆಲ್ಲ ನೋಡಿದ್ದೀವಿ, ಇವಾಗ ಹೊರಗೆ ಹೋಗೋಣ. ಇಲ್ಲಿ ಟಿಕೆಟ್ ತೊಗೋಬೇಕು, ಇಲ್ಲೇ ಟಿಕೆಟ್ ಕೌಂಟರ್ದವ್ರು ಇರ್ತಾರೆ, ಇಲ್ಲೇ ಟಿಕೆಟ್ ತೊಗೋಬೇಕು. ಒಂದು 15 ರುಪೀಸ್ ಟಿಕೆಟ್ ಚಾರ್ಜಸ್ ಆಗುತ್ತೆ. ಟಿಕೆಟ್ ತೊಗೊಂಡು ಒಳಗಡೆ ಬಿಡ್ತಾರೆ. ಪಾರ್ಕಿಂಗ್ ಏರಿಯಾನು ಸಖತ್ತಾಗಿ ಮಾಡ್ಕೊಂಡಿದ್ದಾರೆ. ಪಾರ್ಕಿಂಗ್ ಏರಿಯಾನು ದೊಡ್ಡದಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಗ್ತಾ ಇರಿ, ನಗಸ್ತಾ ಇರಿ. ಜೈ ಕರ್ನಾಟಕ.